ಎಳೆಯ ಮನಸುಗಳಲ್ಲಿ ಹಲವಾರು ಕನಸುಗಳ ಬಲವಾದ ಬದ್ಧತೆಯ ಮೂಡಿಸುವನು ಎಲ್ಲವನು ಬಲ್ಲವನು ಒಳ್ಳೆಯದು ಕೆಟ್ಟದ್ದು ತಿಳಿಸುವನು ನಡವಳಿಗೆ ಕಲಿಸುವವನು ಅರ್ಥವಾಗದ ಮೌನ ಕಾತರದ ಸುಖ ಪಯಣ ಅತಿಯಾದ ಮಮತೆಯ ಮೂರ್ತಿ ತಿರುಗುವ ಜೀವ ಶಾಂತ ಸಾಗರದಂತೆ ಗಾಂಭೀರ್ಯವು ಅನುಭವಿಸಿ ಬೆಳೆಯುವೆವು ಮನವರಿಯ ದೇಹಲವು ಹಲವು ಕೊನೆಗೆ ಅರಿವಾಗುವುದು ಹೊತ್ತು ಮೀರಿ ಹಣ್ಣಿನ ರುಚಿಯನ್ನು ಅನುಭವಿಸಿ ಅರಿಯುವೆವು ಬಣ್ಣಿಸಲು ನಮಗಿಲ್ಲ ಸುಲಭ ಅಕ್ಕರೆಯ ಕರದಿಂದ ಸಕ್ಕರೆಯ ಉಣಿಸೋಣ ಮಿಕ್ಕ ದಿನಗಳು ಸಿಗಲಿ ಸುಖದ ಮಿಂಚು ಚಕ್ರ ತಿರುಗುತ್ತ ಇರಲು ಮಕ್ಕಳ ಮರಳುವನೆ ನೀಡಲಿ ಬದುಕು ಬೆಳಕು ಬಂದು ನೀಡಲಿ ಬದುಕು ಬೆಳಕು ಬಂದು ಎಳೆಯ ಮನಸುಗಳಲ್ಲಿ ಹಲವಾರು ಕನಸುಗಳ ಬಲವಾದ ಬದ್ಧತೆಯ ಮೂಡಿಸುವನು ಎಲ್ಲವನು ಬಲ್ಲವನು ಒಳ್ಳೆಯದು ಕೆಟ್ಟದ್ದು ತಿಳಿಸುವನು ನಡವಳಿಕೆ ಕಲಿಸುವವನು ತಿಳಿಸುವನು ನಡವಳಿಕೆ ಕಲಿಸುವವನು ಎಳೆಯ ಮನಸುಗಳಲ್ಲಿ ಹಲವಾರು ಕನಸುಗಳ